ಒಮ್ಮೆ ಒಬ್ಬ ಶಾಸ್ತ್ರಜ್ಞನು ಯೇಸುವಿಗೆ, ನಾನು ಶಾಶ್ವತ ಜೀವನವನ್ನು ಪಡೆಯಲು ಏನು ಮಾಡಬೇಕು ಎಂದು ಕೇಳಿದನು. ಯೇಸು ಉತ್ತರಿಸಿದರು, ನಿನ್ನ ನೆರೆಯವರನ್ನು ನಿನ್ನಂತೆಯೇ ಪ್ರೀತಿಸು. ಆದರೆ ನನ್ನ ನೆರೆಯವನು ಯಾರು ಎಂದು ಶಾಸ್ತ್ರಜ್ಞನು ಮತ್ತೆ ಕೇಳಿದನು. ಯೇಸು ಒಂದು ಕಥೆ ಹೇಳಿದರು. ಒಬ್ಬ ಮನುಷ್ಯನು ಯೆರೂಸಲೇಮಿನಿಂದ ಯೆರಿಕೋಗೆ ಹೋಗುತ್ತಿದ್ದಾಗ ಕಳ್ಳರ ದಾಳಿಗೆ ಸಿಲುಕಿದನು. ಅವರು ಆತನನ್ನು ಹೊಡೆದು ಬಿಟ್ಟು ಹೋದರು. ಒಬ್ಬ ಯಾಜಕನು ಮತ್ತು ಲೇವಿಯನು ಆ ಮಾರ್ಗದಲ್ಲಿ ಹಾದುಹೋದರು. ಗಾಯಗೊಂಡವನನ್ನು ನಿರ್ಲಕ್ಷಿಸಿದರು. ಆದರೆ ಒಬ್ಬ ಸಮಾರ್ಯನು ಬಂದು ಆತನಿಗೆ ಕೃಪೆ ತೋರಿದನು. ಗಾಯಗಳಿಗೆ ತೈಲ ಹಚ್ಚಿ, ತಂಗಲು ಒಂದು ಸ್ಥಳಕ್ಕೆ ಕರೆದೊಯ್ದು, ಅವನಿಗೆ ಸಹಾಯ ಮಾಡಿದನು. ಆಗ ಯೇಸು ಕೇಳಿದರು, ಈ ಮೂವರಲ್ಲಿ ಯಾರು ನೆರೆಯವನಾಗಿದ್ದಾರೆ? ಶಾಸ್ತ್ರಜ್ಞನು ಉತ್ತರಿಸಿದನು, ಕೃಪೆ ತೋರಿದವನು. ಯೇಸು ಹೇಳಿದರು, ನೀನು ಕೂಡ ಹೀಗೆಯೇ ಮಾಡು ಎಂದು ಹೇಳಿದರು. ನಾವು ಸಹ ನಮ್ಮ ಜೀವನದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡೋಣ, ಕರುಣೆ ತೋರೋಣ, ಪ್ರೀತಿಯ ಮೂಲಕ ದೇವರ ಪ್ರಭಾವ ತೋರಿಸೋಣ. ಆಮೇನ್.